ಕರಳೆ ಸಿನಿಮಾದ ಕಾಂಟೆಸ್ಟ್ ಕಮೆಂಟ್ ಮಾಡಿ ಒಂದು ಐಫೋನ್ ಅನ್ನ ಗೆದ್ದಿರುವಂತಹ ವ್ಯಕ್ತಿ ಯಾರು ನೋಡೋಣ.
ಸ್ಕ್ರೀನ್ಶಾಟ್ ಸಮೇತ ಇದೆಯಾ?
ಎಸ್ ಸರ್, ದಯವಿಟ್ಟು.
ಅಪ್ಪು ದಡ್ಡಿ. ಕರಳೆ ಎಂದರೆ ಧೈರ್ಯ ಮತ್ತು ಬದ್ಧತೆಯ ಸತ್ಯರೂಪ, ಹೋರಾಟದ ಮೂಲಕ ಬೆಳೆಯುವ ದಿಟ್ಟ ಮನಸ್ಸು ಅಂತ ಬರೆದಿದ್ದಾರೆ. ಇದೇನಾ?
ಸೊ ಗೆದ್ದಿರುವಂಥವರು.
ಕಂಗ್ರಾಟ್ಸ್. ನಂಜರಾಜ್ ಹೆಮ್ಮೆಯ ಕನ್ನಡಿಗ. ಕರಳೆ ಪದಕ್ಕೆ ಕನ್ನಡದಲ್ಲಿ ಹಲವಾರು ಅರ್ಥಗಳಿವೆ. ಮುಖ್ಯವಾಗಿ ಕ್ರೂರ, ಭಯಾನಕ ಅಥವಾ ಅಸಹಜವಾದ್ದು ಎಂದು ಸೂಚಿಸುತ್ತವೆ. ಕೆಲವು ಸಂದರ್ಭಗಳಲ್ಲಿ ದೊಡ್ಡ ಅಥವಾ ಅಸಾಮಾನ್ಯವಾದದ್ದನ್ನು ವಿವರಿಸಲು ಸಹ ಬಳಸಲಾಗುತ್ತದೆ. ಗುಡ್. ನಂಜರಾಜ್ ಹೆಮ್ಮೆಯ ಕನ್ನಡಿಗ ಮತ್ತು ಅಪ್ಪು ದಡ್ಡಿ, ಎರಡು ಹೆಸರು. Congrats to both of them. And ನಿಮಗೆ ಕ್ರಿಯೇಟಿವ್ ಆಗಿ ಈ ಥರ ಒಂದಷ್ಟು ಪ್ಲ್ಯಾನ್ಗಳ ಮೂಲಕ ಸಿನಿಮಾನ ಜನಕ್ಕೆ ತಲುಪಿಸಬೇಕು ಅಂತ ಹೊರಟಿದ್ದೀರಿ. ಒಳ್ಳೇದಾಗಲಿ, all the best.
All the best.
ಕರಳೆ ಸಿನಿಮಾದ ಕಾಂಟೆಸ್ಟ್ ಕಮೆಂಟ್ ಮಾಡಿ ಒಂದು ಐಫೋನ್ ಅನ್ನ ಗೆದ್ದಿರುವಂತಹ ವ್ಯಕ್ತಿ ಯಾರು ನೋಡೋಣ.
ಸ್ಕ್ರೀನ್ಶಾಟ್ ಸಮೇತ ಇದೆಯಾ?
ಎಸ್ ಸರ್, ದಯವಿಟ್ಟು.
ಅಪ್ಪು ದಡ್ಡಿ. ಕರಳೆ ಎಂದರೆ ಧೈರ್ಯ ಮತ್ತು ಬದ್ಧತೆಯ ಸತ್ಯರೂಪ, ಹೋರಾಟದ ಮೂಲಕ ಬೆಳೆಯುವ ದಿಟ್ಟ ಮನಸ್ಸು ಅಂತ ಬರೆದಿದ್ದಾರೆ. ಇದೇನಾ?
ಸೊ ಗೆದ್ದಿರುವಂಥವರು.
ಕಂಗ್ರಾಟ್ಸ್.
ನಂಜರಾಜ್ ಹೆಮ್ಮೆಯ ಕನ್ನಡಿಗ. ಕರಳೆ ಪದಕ್ಕೆ ಕನ್ನಡದಲ್ಲಿ ಹಲವಾರು ಅರ್ಥಗಳಿವೆ. ಮುಖ್ಯವಾಗಿ ಕ್ರೂರ, ಭಯಾನಕ ಅಥವಾ ಅಸಹಜವಾದ್ದು ಎಂದು ಸೂಚಿಸುತ್ತವೆ. ಕೆಲವು ಸಂದರ್ಭಗಳಲ್ಲಿ ದೊಡ್ಡ ಅಥವಾ ಅಸಾಮಾನ್ಯವಾದದ್ದನ್ನು ವಿವರಿಸಲು ಸಹ ಬಳಸಲಾಗುತ್ತದೆ. ಗುಡ್. ನಂಜರಾಜ್ ಹೆಮ್ಮೆಯ ಕನ್ನಡಿಗ ಮತ್ತು ಅಪ್ಪು ದಡ್ಡಿ, ಎರಡು ಹೆಸರು. Congrats to both of them. And ನಿಮಗೆ ಕ್ರಿಯೇಟಿವ್ ಆಗಿ ಈ ಥರ ಒಂದಷ್ಟು ಪ್ಲ್ಯಾನ್ಗಳ ಮೂಲಕ ಸಿನಿಮಾನ ಜನಕ್ಕೆ ತಲುಪಿಸ್ಬೇಕು ಅಂತ ಹೊರಟಿದ್ದೀರಿ. ಒಳ್ಳೇದಾಗಲಿ, all the best.
All the best.